ಹಾಯ್, ನಮಸ್ಕಾರ, welcome to Kavya Somlita channel. ಯಾರ್ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ, ಇದು ಬಂದು ನಮ್ಮ ಮನೇಲಿದ್ದಿದ್ದು ಬಟ್ಟೆಗಳು ಹಾಕೋಕ್ಕೆ ಅಂತ ಇಟ್ಕೊಂಡಿದ್ದಿದ್ದು ಬಕೆಟು ಒಡೆದೋಗ್ಬಿಟ್ಟಿತ್ತು. ಸೊ ಇದು ಬಿಸಾಕೋ ಬಕೆಟ್ನ ಯೂಸ್ ಮಾಡಿ ನಾನು ಈ ಸಲ 2 kg ಸ್ಪಾನ್ನ ಹಾಕಿ ಬೆಡ್ ರೆಡಿ ಮಾಡಿದ್ದೀನಿ. ಇದು ಯಾವ ರೀತಿ ಬಂದಿದೆ ಅಂತ ತೋರಿಸ್ತಾ ಇದ್ದೀನಿ. ಜಸ್ಟು ಇದು ಇಟ್ಟು 15, 16ನೇ ದಿನ ತೆಗ್ದಿರೋದು ಇದನ್ನು. ಆದರೆ ಇವಾಗ ನಾನು ನಿಮಗೆ ತೋರಿಸ್ತಾ ಇರೋದು 10ನೇ ದಿನ. 8 ದಿನಕ್ಕೆಲ್ಲ ಇಷ್ಟು ಚೆನ್ನಾಗಿ ಮೈಸೀಲಿಯಂ ಬಂದಿತ್ತು. ಕೆಳಗಡೆನೂ ನೋಡೋಣ, ಅದು ಸ್ಟಾರ್ಟಿಂಗ್ ಅಪ್ ಮೇಲೆ ಅಲ್ಲ, ಕೆಳಗಡೆ ಮೈಸೀಲಿಯಂ ತುಂಬ ಚೆನ್ನಾಗಿ ಬಂದಿದೆ. 16th day ಅಂದರೆ 2 ವಾರ ಆದಮೇಲೆ ಅದನ್ನು ತೆಗೆಯೋವಾಗೂ ಸಹ ವೀಡಿಯೋ ಮಾಡಿದ್ದೀನಿ. ಇನ್ನೂ ಫ್ರೂಟಿಂಗ್ ಸ್ಟಾರ್ಟ್ ಆಗಿಲ್ಲ, ಅದನ್ನು ಸಹ ಮುಂದಿನ ವೀಡಿಯೋಗಳಲ್ಲಿ ಯಾವ ರೀತಿ ಬಂದಿದೆ, ಎಷ್ಟು kg ಮಶ್ರೂಮ್ ಬಂದಿದೆ ಎಲ್ಲನೂ ಅಪ್ಡೇಟ್ ಕೊಡ್ತೀನಿ. ಇಲ್ಲಿ ಬಂದು ಚಾಫ್ ಕಟರು ಮತ್ತು ರಾ ಮೆಟೀರಿಯಲ್ಸು ಅವೈಲೇಬಲ್ ಇದೆ. ಯಾರಿಗಾದರೂ ಫಾರ್ಮ್ ಸೆಟಪ್ ಮಾಡೋ ಇಂಟ್ರೆಸ್ಟ್ ಇದ್ದರೆ, ಫಾರ್ಮ್ ಬೇಕಿರೋವಾಗ ಚಾಫ್ ಕಟರ್ ಅಂದರೆ ಹುಲ್ಲು ಕಟ್ ಮಾಡೋ ಮೆಷಿನ್ ಬೇಕಿದೆ ಅಂದರೆ Bengaluru Mysuru road side chaff cutter machine available ಇದೆ. ಕೆಳ್ಕಂಡ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರ ನಂಬರ್ ಕೊಡ್ತೇನೆ. ಇವಾಗ ಬಂದು 16ನೇ ದಿನ ನಾನು ಈ ಬಕೆಟ್ ನಾನೇನು ಇದರಲ್ಲಿ ಮಾಡಿದ್ನೋ ಇದನ್ನು ತೆಗೆದಿಟ್ಟಿದ್ದೀನಿ. ಆ ಕವರೆಲ್ಲ ರಿಮೂವ್ ಮಾಡಿ ಇದನ್ನು ನಾನು ಒಂದೇನೋ ಒಂದು ಮಾಡಿದ್ದೀನಿ. ಏನಕ್ಕೆ ಮಾಡಿದ್ದೀನಿ ಅಂತ ಯಾರಾದರೂ ಕಮೆಂಟ್ ಮುಖಾಂತರ ತಿಳಿಸಿ. ಇಲ್ಲಿ ಟ್ರೈನಿಂಗ್ ಗ್ಲಿಮ್ಸಸ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಟ್ರೈನಿಂಗ್ ಕೊಡೋವಾಗ ಕೆಲವೊಂದು ಹಾರ್ವೆಸ್ಟಿಂಗ್ ವೀಡಿಯೋ ಆಗಿರ್ಬೋದು, ಎಲ್ಲನೂ ವೀಡಿಯೋ ಚಿಕ್ಕದಾಗಿ ಒಂದು ಸ್ವಲ್ಪ ಶಾರ್ಟ್ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇವಾಗ ನಾನು ಏನು ಮಾಡಿದ್ದೀನೋ ಆ ಬಕೆಟಲ್ಲಿ ಎಷ್ಟು ಮಶ್ರೂಮ್ ಬಂದಿದೆ ಅಂತ ಮುಂದಿನ ವೀಡಿಯೋಗಳಲ್ಲಿ ಅಪ್ಡೇಟ್ ಕೊಡ್ತೀನಿ. ಇವಾಗ ಬಂದು ನಾನು ಬೆಡ್ಸ್ನ ತುಂಬ ಕಡಿಮೆ ಇಟ್ಟಿದ್ದೀನಿ ಸಮ್ಮರ್ ಆಗಿರೋದ್ರಿಂದ. ನನಗೆ ಈ ಸಲ ಫಸ್ಟ್ ಟೈಮ್ ಅನ್ನಿಸ್ತಾ ಇದೆ ಮೇ ಯಾವಾಗ ಆಗೋಗುತ್ತೋ ಅಂತ. ಯಾಕೆಂದರೆ ಫ್ರೂಟಿಂಗ್ ಮಾತ್ರ ತುಂಬ ಕಡಿಮೆ ಬರ್ತಾಯಿದೆ. ಆಮೇಲೆ ವಿತಿನ್ 2 ವೀಕ್ ಅಂದರೆ ನಾನು ಇಟ್ಟು 2 ವೀಕ್ಸ್ಗೆಲ್ಲ ನಾನು ಒಂದು ನಿಮಗೆ ಲಾಸ್ಟ್ ವೀಡಿಯೋಗಳಲ್ಲಿ ಲಾಸ್ಟು 1 ಇಯರ್ ಬ್ಯಾಕ್ ವೀಡಿಯೋಸಲ್ಲೆಲ್ಲ ತೋರಿಸ್ತಿದ್ದೆ. ಬೆಡ್ಸ್ನ ತುಂಬ ದಿನ ಇಡ್ತಾಯಿದ್ದೆ ನಾನು ಇದೇ ಪ್ಲೇಸಲ್ಲೇ. ಅವಾಗೆಲ್ಲ ಈ ರೀತಿ ತೊಂದರೆ ಇರ್ತಿರ್ಲಿಲ್ಲ. ಇವಾಗ ಬಂದು ಕಪ್ಪು ಇದು ಫ್ಲೈಯಿಂಗ್ ಇನ್ಸೆಕ್ಟ್ಸ್ದು ಸ್ವಲ್ಪ ಇಶ್ಯೂ ಸ್ಟಾರ್ಟ್ ಆಗಿದೆ. ಅದಕ್ಕೆ ಬೇಕಾಗೋ ಪ್ರಿಕಾಷನ್ನು ತೊಗೊತಾ ಇದ್ದೀನಿ ಸ್ಟಿಲ್, ಆದರೆ ಕಂಟಿನ್ಯೂಸ್ ಆಗಿ ಮಾಡ್ತಾ ಇರೋದ್ರಿಂದ ಅದ್ರ ಪ್ರಾಬ್ಲಮ್ ಇದೆ. ಅದಕ್ಕೊಂದು ಪರ್ಮನೆಂಟ್ ಸೊಲ್ಯೂಷನ್ ಹುಡುಕಬೇಕು. ನಿಮ್ಮಲ್ಲಿ ಯಾರಿಗಾದರೂ ಆ ಸೊಲ್ಯೂಷನ್ ಗೊತ್ತಿದ್ದರೆ ಕೆಳಗಡೆ ಕಮೆಂಟಲ್ಲಿ ತಿಳಿಸ್ಕೊಡಿ ಏನು ಮಾಡ್ಬೋದು ಅಂತ. ಫ್ಲೈಯಿಂಗ್ ಇನ್ಸೆಕ್ಟ್ಸ್ ಜಾಸ್ತಿ ಆಗೋಗಿದೆ, ಕಪ್ಪು ಚಿಟ್ಟೆಗಳು ಮಶ್ರೂಮ್ ಬೆಡ್ಡಲ್ಲಿ ಬಂದು ಕುತ್ಕೊಂಡ್ಬಿಡ್ತಾ ಇದ್ದಾವೆ. ಅದಕ್ಕೆ ನಾನೇನು ಮಾಡ್ತಾಯಿದ್ದೀನಿ ಅಂದರೆ, ಹ್ಯೂಮಿಡಿಫೈಯರ್ ಇದೆ ನನ್ನ ಹತ್ರ, ಅದಕ್ಕೆ ನೀಮ್ ಆಯಿಲ್ ಹಾಕಿ ಹ್ಯೂಮಿಡಿಫೈಯರ್ನ ಆನ್ ಮಾಡ್ಕೊತಾ ಇದ್ದೀನಿ. ಬೆಡ್ಸ್ ಇಲ್ಲ ಅಂದರೆ ಫಾರ್ಮಾಲಿನ್ ಆದರೂ ಹಾಕ್ತಿದ್ದೆ, ಬಟ್ ಇವಾಗ ಬೆಡ್ಸ್ ಇರೋದ್ರಿಂದ ನೀಮ್ ಆಯಿಲ್ನ ಹ್ಯೂಮಿಡಿಫೈಯರೆಲ್ಲ ಹಾಕ್ಬಿಟ್ಟು ಬಿಡ್ತಾಯಿದ್ದೀನಿ. ಮಿಲ್ಕಿ ಮಶ್ರೂಮ್ ಸಹ ಬರೋಕ್ಕೆ ಸ್ಟಾರ್ಟ್ ಆಗಿದೆ, ಬಟ್ ವೀಕೆಂಡಲ್ಲೇ ಇರಲ್ಲ ಮಿಲ್ಕಿ ಮಶ್ರೂಮು. ಅದಕ್ಕೆ ಮುಂಚೆನೇ ಒಂದ್ಸಲ ಈ ಥರ ಉಲ್ಟಾ ಮಲಗಿಸಿಟ್ಟಿದ್ದೀನಿ. ಏನಕ್ಕೆ ಅಂತ ನಿಮ್ಮಲ್ಲಿ ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟ್ ಮುಖಾಂತರ ತಿಳಿಸಿ, ಯಾಕೆ ಆ ರೀತಿ ಉಲ್ಟಾ ಮಲಗಿಸಿಟ್ಟಿದ್ದೀನಿ ಅಂತ. ಇಲ್ಲಿ ಈ ಸಲ ಫ್ಲೋರಿಡಾ ವೆರೈಟಿ ಎಲ್ಲ ಹಾಕಿದ್ದೀನಿ. ಕೆಲವೊಂದು ಈ ಫ್ರೂಟಿಂಗ್ ರೂಮ್ಗೆ ತಂದಮೇಲೆ ಗ್ರೀನ್ ಮೋಲ್ಡ್ ಆಯಿತು. ಅದಕ್ಕೆ ಕಾರಣವೂ ಆ ಕಪ್ಪು ಚಿಟ್ಟೆ ಹುಳಗಳು.
ಕಂಟ್ಯಾಮಿನೇಟ್ ಮಾಡಿಬಿಡ್ತಾ ಇದೆ ಬೆಡ್ಸ್ನ, ಗ್ರೀನ್ ಮೋಲ್ಡ್ ಬಂದುಬಿಡ್ತಾ ಇದೆ. ಸೊ ಇವಾಗ ಬೆಡ್ಸು ತುಂಬ ಕಡಿಮೆ ಇಟ್ಟಿದ್ದೀನಿ. ಇದೊಂದು ಮೇ ಮಂತ್ ಕಳೆದ್ರೆ ಸಾಕು ಅಂತ ಕಾಯ್ತಾ ಇದ್ದೀನಿ ಫಸ್ಟ್ ಟೈಮು ನನ್ನ ಬೆಡ್ಸೆಲ್ಲ ಮೂವ್ ಮಾಡೋಕ್ಕೆ. ಜೂನಿಂದ ಹೇಗಿದ್ರೂ ಚಳಿ ಇರೋದ್ರಿಂದ ಏನು ಬಿಸಿಲು, ಫ್ರೂಟಿಂಗ್ ಅಸಲಿಗೆ ಬಂದ್ರೂ ಡ್ರೈ ಆಗಿಬಿಡ್ತಾ ಇದೆ. ಎವ್ರಿ ಹಾಫ್ ಆನ್ ಅವರ್ಗೆ ನಾನು ನೀರು ಕೊಡೋಂಗಾಗಿದೆ. ತುಂಬ ಹೆವಿ ನೀರಾದರೂ ಕೆಳಗಡೆ ವಾಟ್ರ್ ನಿಂತು ಬಿಡ್ತಾ ಇದೆ. ಮೈಸಿಲಿಯಮ್ಮು ಕಾಣಿಸ್ತಿರೋ ಅಷ್ಟು ಕಲರ್ ಚೇಂಜ್ ಆಗ್ತಿದೆ, ಸ್ಟಿಲ್ ಮಶ್ರೂಮ್ ಮಾತ್ರ ಬರ್ತಾ ಇಲ್ಲ ಈ ಸಲ. ಲಾಸ್ಟ್ ಇಯರಲ್ಲೆಲ್ಲ ನಾನು ವೀಡಿಯೋ ಹಾಕಿದ್ದೆ, ಸಮ್ಮರಲ್ಲೂ ಸಹ ಇಷ್ಟು ಮಶ್ರೂಮ್ ಬರ್ತಾ ಇದೆ ಅಂತೆಲ್ಲ. ಈ ಸಲ ಸಮ್ಮರಲ್ಲಿ ಮಾತ್ರ ತುಂಬ ಕಷ್ಟ ಆಗ್ತಾಯಿದೆ ನನಗೆ. ಲಾಸ್ಟ್ ಇಯರ್ಗಿಂತ ಈ ಇಯರ್ ಏನು ಅಷ್ಟೊಂದು ಹೆವಿ ಬಿಸಿಲಂತ ಹೇಳೋಕ್ಕಾಗಲ್ಲ. ಲಾಸ್ಟ್ ಇಯರೇ ತುಂಬ ಬಿಸಿಲಿತ್ತು, ಅಲ್ಗೂ ಈ ಇಯರು ಈಲ್ಡ್ ವೈಸ್ ತುಂಬ ಡಿಫ್ರೆನ್ಸ್ ನೋಡ್ತಾ ಇದ್ದೀನಿ. ಮಶ್ರೂಮ್ ತುಂಬ ಕಡಿಮೆ ಬರ್ತಾಯಿದೆ. ಸೊ ಯಾವ ಬೆಡ್ನೂ ಫ್ರೂಟಿಂಗ್ ರೂಮ್ಗೆ ಶಿಫ್ಟ್ ಮಾಡೋದೇ ಸ್ಟಾಪ್ ಮಾಡಿಬಿಟ್ಟಿದ್ದೀನಿ ನಾನು. ಒಂದು 4-5 ಬೆಡ್ ಇಟ್ಕೊತಾ ಇದ್ದೀನಿ ಅಷ್ಟೇ. ಇನ್ನೇನೇ ಮಾಡಬೇಕಂದ್ರೂ ಜೂನ್ ನಂತರ ಮಾಡೋಣ ಅಂತ ಡಿಸೈಡ್ ಆಗಿದ್ದೀನಿ. ಯಾಕೆಂದರೆ ಸುಮ್ಮನೆ ನಾವು ಅಷ್ಟೊಂದು ಅಂದರೆ ನಾವೇನು ಬಂಡವಾಳ ಹಾಕ್ತೀವೋ ಅದು ವೇಸ್ಟ್ ಆಗಬಾರ್ದು, ಅದಕ್ಕೋಸ್ಕರ. ಹೆಬ್ಬಾಳ ಸೈಡು ಒಬ್ಬರು ಗ್ರೋವರ್ ಅಂದರೆ ಮಶ್ರೂಮ್ ಬೆಳೀತಾ ಇದ್ದಾರೆ ಹೆಬ್ಬಾಳ ಸೈಡು. ಇವಾಗ ಆಲ್ರೆಡಿ ನನ್ನ ಹತ್ರ ಇರೋ ಡಿಸ್ಟ್ರಿಬ್ಯೂಟರ್, ಅಂದರೆ ಡಿಸ್ಟ್ರಿಬ್ಯೂಟರ್ ಅಲ್ಲ ಅವರು, ಗ್ರೋವರು, ಅವ್ರ ನಂಬರ್ ಕೊಟ್ಟಿದ್ದೀನಿ. ಅವ್ರಿಗೆ ಮಶ್ರೂಮ್ ರಿಕ್ವೈರ್ಮೆಂಟ್ ಇದೆ ಜಾಸ್ತಿ ಅಂತ ಹೇಳಿದ್ದಕ್ಕೆ. ಇವಾಗ ಇದೆಯಾ ಇಲ್ವಾ ಗೊತ್ತಿಲ್ಲ, ತುಂಬ ಹಿಂದಿನ ದಿನ ಹಿಂದೆ ಕಾಂಟ್ಯಾಕ್ಟ್ ಮಾಡಿದರು. ಹೆಬ್ಬಾಳ ಸೈಡ್ ಯಾರಾದರೂ ಈ ವಿಡಿಯೋ ನೋಡ್ತಾ ಇದ್ದರೆ ಅವ್ರಿಗೆ ಮಶ್ರೂಮ್ ತೊಗೊಳೋ ಉದ್ದೇಶ ಇದ್ದರೆ ಕೆಳ್ಕಂಡ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಹೆಬ್ಬಾಳ ಗ್ರೋವರ್ ನಂಬರ್ ಕೊಡ್ತೀನಿ. ಇಲ್ಲಿ ಬಂದು ಮಿಲ್ಕಿ ಮಶ್ರೂಮ್ ಸ್ಪಾನು 5 kg, ಇದು ಮಹಾರಾಷ್ಟ್ರ ಕೊಲ್ಲಾಪುರ್ಗೆ ಹೋಗ್ತಾ ಇದೆ. ಅಂದರೆ ಇದು ಯಾರೋ ಒಂದು ಸ್ಟೂಡೆಂಟು ಎಕ್ಸ್ಪರಿಮೆಂಟ್ಗೋಸ್ಕರ ತೊಗೊತಾ ಇದ್ರು, ಫ್ರೆಶ್ ಸ್ಪಾನ್ ಕಳಿಸ್ಕೊಡಿ ಅಂತ ಕೇಳಿದ್ರು. ತುಂಬ ಜನಕ್ಕೆ ಡೌಟ್ ಇರುತ್ತಲ್ಲ, ಹೆಂಗೆ ಕೊರಿಯರ್ ಮಾಡ್ತಾರಾ ಇಲ್ವಾ ಅಂತ ಎಲ್ಲ. ಫಸ್ಟೇ ಅಮೌಂಟ್ ಹಾಕ್ಸ್ಕೊತೀನಿ ನಾನು, ಏಕೆಂದರೆ ಅಂದರೆ ಇವು ಕೊರಿಯರ್ ಅವರಾಗಲಿ ಇನ್ನೊಬ್ಬರಾಗಲಿ ನಮಗೆ ಗೊತ್ತಿರೋರಲ್ಲ ಇದೆಲ್ಲ. ಫಸ್ಟು ಪೇಮೆಂಟ್ ಮಾಡಿಸ್ಕೊಂಡು ನಾನು ಕೊರಿಯರ್ದು ಎಲ್ಲ ಪೇ ಮಾಡಿ ಅವ್ರೇನು ಕೊಡೋದಿರಲ್ಲ. ಇಲ್ಲಿ 5 kg span ಜೊತೆ PP cover ಕೇಳಿದರು, PP ಕವರ್ನ ಸಹ ಕೊಡ್ತಾಯಿದ್ದೀನಿ. 1 kg sample ಒಬ್ಬರು ಕೇಳಿದರು, 1 kgನೂ ಕೊಟ್ಟಿದ್ದೀನಿ. 5 kg ಮತ್ತು PP cover ಮತ್ತು 5 kg Milky mushroom ಒಬ್ಬರು ಮಹಾರಾಷ್ಟ್ರದವ್ರಿಗೆ. ಇಷ್ಟು ಒಂದು 3 ಕೊರಿಯರ್ ಇತ್ತು ಇವತ್ತು. 3 ಕೊರಿಯರ್ ಕಳಿಸ್ತಾ ಇದ್ದೀನಿ. ಇವರು ಕೊರಿಯರ್ ಅವರು ಡೈರೆಕ್ಟ್ ಡೆಲಿವರಿಯಿಂದ ಬಂದಿರೋದು. ನನಗೆ ಕವರ್, ಪ್ಯಾಕಿಂಗ್ ಕವರ್ ಇಲ್ದಿರೋದ್ರಿಂದ ಅಡ್ಜಸ್ಟ್ ಮಾಡಿ ಕಳಿಸ್ತಾ ಇದ್ದೀನಿ. ಇಲ್ಲಿ ಮಿಲ್ಕಿ ಮಶ್ರೂಮ್ ಸಹ ಅವೈಲೇಬಲ್ ಇದೆ. ಮಿಲ್ಕಿ ಮಶ್ರೂಮ್ದು ಬೆಡ್ ಅಂದರೆ ಮೈಸೀಲಿಯಂ ರನ್ ಆಗಿರೋ ಬೆಡ್ಡು, ಕೇಸಿಂಗ್ ಸಾಯಿಲ್ ಹಾಕ್ಬಿಟ್ಟು ಫ್ರೂಟಿಂಗ್ ಬರುತ್ತೆ ಒಂದು 10-12 ದಿನದಲ್ಲಿ. ಆ ಥರ ಬೆಡ್ಸ್ ಅವೈಲೇಬಲ್ ಇದೆ. Ready to fruit bed available ಇದೆ ಮಿಲ್ಕಿ ಮಶ್ರೂಮ್ದು. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ತೊಗೊಳೋದಕ್ಕೆ ಕೆಳ್ಕಂಡ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. Ready to fruit bed, milky mushroom bed ಮಾತ್ರ ಅವೈಲಬಲ್ ಇದೆ. ಬೇಕಿರೋರು ಕಾಂಟ್ಯಾಕ್ಟ್. Thank you video ನೋಡಿದ್ದಕ್ಕಾಗಿ. ಯಾರಿಗಾದರೂ ಮಶ್ರೂಮ್ ರಿಕ್ವೈರ್ಮೆಂಟ್ ಇದ್ದರೆ ಸಹ ಕಾಂಟ್ಯಾಕ್ಟ್ ಮಾಡಿ. ಧನ್ಯವಾದ.